ಒಂದು ಅಹಿಂಸೆಯಿಂದ ನಮ್ಗೆ ಸ್ವತಂತ್ರ ಸಿಗ್ತಾ.
ಆಯ್ತು, ಆಮೇಲೆ
ಇವರೇ ಸ್ವಯಂ ಘೋಷಿತ ವೀರ್ ಸಾವರ್ಕರ್ ಅಂತ ಏನು ವೀರ ಅಂತ ಇವ್ರ ಹೆಸರಿಕೊಂಡಿದಾರಲ್ಲ, ಅವರಿಂದ ಸ್ವತಂತ್ರ ಸಿಗ್ತಾ ಅಂತ ನಮ್ಗೆ ದಯವಿಟ್ಟು ಕ್ಲಾರಿಫೈ ಮಾಡಬೇಕು ಅಂತ ಹೇಳಿ ಮನವಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಿಮಗೇನನ್ಸುತ್ತೆ
ಸರ್? ನಮ್ಗನ್ಸುತ್ತೆ ನಾವು ಭಾರತೀಯರು, ಭಾರತೀಯರ ಲಕ್ಷಣಗಳು ಯಾವತ್ತು ತಲೆ ಎತ್ತಿ ಬಾಗದು ಅಂತ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಯಾವತ್ತು ತಲೆ ಎತ್ತಿ ಬಾಗದು ಅಂತ.
ಯಾವ ಇವೆಲ್ಲ?
ನಾವು ಯಾರೋ ಕ್ಷಮಾಪಣೆ ಅರ್ಜಿ ಕೊಟ್ಟವ್ರನ್ನ ನಾವಿವತ್ತು ದೇಶಭಕ್ತ ಮತ್ತೆ ಸ್ವತಂತ್ರ ಹೋರಾಟಗಾರ ಅಂತ ಹೇಳಿ ನಾವು ಯಾವ ರೀತಿ ಒಪ್ಕೊಬೇಕು? ನಮ್ಮ ಯೂತ್ಸ್ಗೆ ಒಂದು ನೀವು ಮೆಸೇಜ್ ಕೊಡಬೇಕು.
ಓಕೆ, ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರನ್ನ ನಾಭಾ ಜೈಲಿಗೆ ಹಾಕಿರ್ತಾರೆ ಬ್ರಿಟಿಷರು.
ಮುಂದಕ್ಕೆ ನಿನಗೈತೆ, ಮುಂದಕ್ಕೆ ನಿನಗೈತೆ.
ನಾಭಾ ಜೈಲಿಗೆ ಹಾಕಿರ್ತಾರೆ. 3 ದಿವಸ ಗೊತ್ತಾಗಲ್ಲ ಅವರ ತಂದೆಯವರಿಗೆ ಎಲ್ಲಿದ್ದಾರೆ ಅಂತ. ಮೋತಿಲಾಲ್ ನೆಹರು ಅವರಿಗೆ. ಅವರು ನೇರವಾಗಿ ಮಾತಾಡೋದು ವೈಸ್ರಾಯರಿಗೆ.
ಹಲೋ,
ಚಲೋ ಅದೇನಪ್ಪ ಗೆಳೆಯ,
ನಾಭಾ ಜೈಲಲ್ಲಿದ್ದಾರೆ ಅಂತ. 12x24 ಇತ್ತಂತೆ ರೂಮು. 14ನೇ ದಿವಸಕ್ಕೆ ಬರೆದು ಕೊಡ್ತಾರೆ ನೆಹರು,
ಅದೇ ತಗೋ,
ಈ ಕಡೆ ಬರೋದಿಲ್ಲ ಅಂತ ಹೇಳಿ ಬರೆದು ಕೊಟ್ಟು ನಾಭಾ ಜೈಲಿನಿಂದ.
ಸರಿ ಸರ್, ಹಾಗಾದ್ರೆ ಅವ್ರದ್ದೇನು
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. 14ನೇ ದಿವಸಕ್ಕೆ ಕ್ಷಮಾಪಣೆ ಪತ್ರ ಬರೆದು ಕೊಟ್ಟು ಹೊರಗೆ ಬಂದರು. 14ನೇ ದಿವಸ ನೆನಪಿರಲಿ, ವರ್ಷ ಅಲ್ಲ. 14ನೇ ದಿವಸಕ್ಕೆ ಕ್ಷಮಾಪಣೆ ಪತ್ರ ಬರೆದು ಕೊಟ್ಟು ವಾಪಸ್ ಬರ್ತಾರೆ.
ಏನ್ ಸಾವರ್ಕರ್ ಅವ್ರು ಕ್ಷಮಾಪಣೆ ಪತ್ರ ಕೊಟ್ರಲ್ಲ, ಅದೇ ರೀತಿ ಕೊಟ್ಟಿದ್ರಾ ಅಥವಾ ಬೇರೆ ತರ ಕೊಟ್ಟಿದ್ರಾ ಅಂತ ಹೇಳಿ ಹೇಳ್ಬೇಕು ನೀವು ಇವಾಗ.
ನೀವೆಲ್ಲ ಬರೀ ಇಂಥದೇ ಕೇಳ್ತಿರಲ್ರಿ.
ಇನ್ಯಾವತ್ತೂ ನಾನು ನಭಾ ಕಡೆ ಬರೋದಿಲ್ಲ ಅಂತ ಬರೆದು ಕೊಟ್ಟು ಸ್ವಾತಂತ್ರ್ಯ ಸಿಗ ತನಕ ನಭಾ ಕಡೆ ಹೋಗಲಿಲ್ಲ. ಹಂಗಿದ್ರೆ ನೆಹರು ಬ್ರಿಟಿಷರನ್ನ ಒಪ್ಕೊಂಡಂಗ, ಅವ್ರಿಗೆ ಕ್ಷಮಾಪಣೆ ಕೋರ್ದಂಗ.
ಅಲ್ಲ, ನೆಹರು ಅವ್ರದಾಗ ಏನು ಕಾಂಟ್ರಿಬ್ಯೂಷನ್ ಇಲ್ವಾ
ಸರ್? ನಾನು
ಒಂದ್ಸಾರಿ ಹೇಳಿದ್ರೆ ಗೊತ್ತಾಗಲ್ಲ ನಿಮ್ಗೆ.
ಹೊರಗೆ ಬರೋದಕ್ಕೆ ನೆಹರು ಬರೆದು ಕೊಟ್ಟಂತ ಕ್ಷಮಾಪಣೆ ಪತ್ರದ ಬಗ್ಗೆ ತಾವೇನು ಹೇಳ್ತೀರಿ
ಸರ್? ಅಲ್ಲ ಸರ್, ನಾನು ನಿಮ್ಗೆ ಅವರು ಇವಾಗ ಸಾವರ್ಕರ್ ವರ್ಸಸ್ ಅಲ್ಲ, ಸಾವರ್ಕರ್ ಬಗ್ಗೆ ಹೇಳ್ತಾ ಇದ್ರಲ್ಲ, ಅಲ್ಲ, ಇವರು ಏನು ನಮ್ಮ ಬಿಜೆಪಿ ಅವರು ಸ್ವಯಂ ಘೋಷಿತ ವೀರ ಸಾವರ್ಕರ್ ಇದಾರಲ್ಲ, ಅವ್ರದ್ದು ಅಂದ್ರೆ ನಮ್ಮ ಗಾಂಧೀಜಿ ಅವ್ರದ್ದು ಮತ್ತೆ ನೆಹರು ಅವ್ರದ್ದು ಮತ್ತೆ ಇನ್ ಅದರ್ಸ್ ಏನಿದಾರಲ್ಲ ಸ್ವತಂತ್ರ ಹೋರಾಟಗಾರರಂತ, ಅವ್ರ ಯಾರ್ದು ಪಾತ್ರ ಇದೆ?
ಕೂತ್ಕೊಂಡು ಮಾತಾಡಿ.
ಅಹಿಂಸೆಯಿಂದ ಸ್ವತಂತ್ರ ಸಿಗ್ತಾ ಅಥವಾ ವೀರ್ ಸಾವರ್ಕರ್ ಇಂದ ಸ್ವತಂತ್ರ ಸಿಗ್ತಾ?
ಓಕೆ, ಆ ಪ್ರಶ್ನೆಗೆ ಉತ್ತರ ತಗತಿ.
ಅದು ಕ್ಲಾರಿಫೈ ಮಾಡಿ.
ನಾಭಾ ಜೈಲಿನ ಪ್ರಶ್ನೆಗೆ ಉತ್ತರ ಇಲ್ಲ ತಾನೆ?
ನೆಹರು ಅವರು 3259 ದಿನ ಜೈಲಲ್ಲಿದ್ದರು. ಬೆಳಗ್ಗೆ ಬೆಡ್ ಕಾಫಿಯೂ ಸಿಗ್ತಾಯಿತ್ತು, ಬ್ರೇಕ್ಫಾಸ್ಟು ಸಿಗ್ತಾಯಿತ್ತು, ಊಟನೂ ಸಿಗ್ತಾಯಿತ್ತು, ಆನಂತರ ಡಿನ್ನರು ಸಿಗ್ತಾಯಿತ್ತು. ಲೆಟರ್ಸ್ ಟು ಇಂದಿರಾನೂ ಬರೆದ್ರು, ಡಿಸ್ಕವರಿ ಆಫ್ ಇಂಡಿಯಾನೂ ಕೂಡ ಬರೆದ್ರು. ಹಿಂದಿನ ಉಳಿದಂಥವ್ರು ಕೂಡ, ಆಗಾ ಖಾನ್ ಜೈಲಲ್ಲಿದ್ದಂಥವ್ರು ಕೂಡ ಪತ್ರಿಕೆಗಳಿಗೂ ಬರೆದ್ರು, ಎಲ್ಲ ಬರೆದ್ರು. ಆದರೆ ಸಾವರ್ಕರು ಏನು ಆ ಕಾಲಾಪಾನಿ ಶಿಕ್ಷೆಗೆ ಒಳಗಾಗಿ ಗೋಡೆಯಲ್ಲಿದ್ದರು, ಆ ಒಂದು 4 ಗೋಡೆಗಳ ಮಧ್ಯದಲ್ಲಿ ಇದ್ರಲ್ಲ, ಅವರಿಗೆ ಬರೆಯೋಕೆ ಹಾಳೆನೂ ಇರಲಿಲ್ಲ, ಪೆನ್ನೂ ಇರಲಿಲ್ಲ. ಅವರು ಗೋಡೆ ಮೇಲೆ ಅದನ್ನು ಬರೆದುಬಿಟ್ಟು ಕೆರೆದು ಅದು ಬರೆದು ಅದನ್ನು ಬಯರ್ಟ್ ಹೊಡ್ಕೊಂಡು ಅದು ಮರ್ತೋಗ್ಬಾರ್ದು ಅಂತ 10,000 ಸಾಲುಗಳನ್ನು ಬರೀತಾರೆ.
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಯಾರು ಬ್ರಿಟಿಷರಿಗೆ ಕಂಟಕವಾಗಿದ್ರು ಅನ್ನೋದು ಇದರಲ್ಲೇ ಕಾಣಿಸ್ತದೆ. ಆಯ್ತು, ಹಂಗಾರೆ ಗಾಂಧೀಜಿಯಿಂದ, ಗಾಂಧೀಜಿಯವರ ಅಹಿಂಸಾ ಚಳವಳಿಯಿಂದ, ನೆಹರು ಅವರಿಂದ, ಕಾಂಗ್ರೆಸ್ಸಿಂದ ಸ್ವಾತಂತ್ರ್ಯ ಸಿಕ್ತು ಅನ್ನೋದಾದರೆ ಸುಭಾಷ್ ಚಂದ್ರ ಬೋಸ್ದು ಪಾತ್ರ ಏನಿಲ್ವಾ? ಭಗತ್ ಸಿಂಗದ ಪಾತ್ರ ಏನಿಲ್ವಾ? ರಾಜ್ಗುರು ಸುಖದೇವದೇನಿಲ್ಲ ಅವರು, ಅಥವಾ ಚಂದ್ರಶೇಖರ್ ಆಜಾದ್ದಿಲ್ವಾ? ತಾತ್ಯಾ ಟೋಪೆದಿಲ್ವಾ? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿದಿಲ್ವಾ? ಬಹದ್ದೂರ್ ಶಾ ಜಫರ್ದಿಲ್ವಾ? ಆಸ್ಫಾಕುಲ್ಲಾ ಖಾನ್ದಿಲ್ವಾ? ಅವ್ರು ಯಾರಪ್ಪ? ಅಹಿಂಸೆನ ಯಾರು ಹೇಳಲ್ವಲ್ಲ. ಅಲ್ಲ, ನೀವು ಹೇಳ್ತಿರಲ್ಲ ಅಹಿಂಸೆ ಒಂದರಿಂದಲೇ ಸಿಕ್ಕಿದ್ರೆ ಇವ್ರು ಯಾರು ಕೂಡ ಸ್ವಾತಂತ್ರ್ಯಕ್ಕೋಸ್ಕರ ಕಾಂಟ್ರಿಬ್ಯೂಟೇ ಮಾಡಿಲ್ಲ ಅಂತ ಆಗ್ಬಿಡುತ್ತೆ. ಇದು ಅಹಿಂಸೆ ಒಂದರಿಂದಲೇ ಸಿಕ್ತು ಅನ್ನೋದನ್ನ ನೋಡಿ ತಿಳ್ಕೊಳ್ಳಿ. ಭಾರತಕ್ಕೆ ಸ್ವಾತಂತ್ರ್ಯ ಬಂದಾದ ನಂತರ
ಒಪ್ತಿರಲ್ಲ ಸರ್?
ಅಲ್ಲಲ್ಲ,
ಇವ್ನ ಯಾವನ ಸೆಡೆ ನನ್ ಮಗ.
ನೋಡಿ, ಗೊಂದಲ ಇಲ್ಲ ನಾನು ಹೇಳ್ತಿರೋದು. ನೋಡಿ, ನಾವು ಎಲ್ಲದನ್ನು ಕೂಡ ಒಂದು ಸ್ವಾತಂತ್ರ್ಯ ಚಳವಳಿಯನ್ನು ಸಮಗ್ರವಾಗಿ ನೋಡಿದಾಗ ಏನು ಒಂದು ಏನು ಸೇತುವೆ ಕಟ್ಟೋದಕ್ಕೆ ಅಳಿಲದಲ್ಲಿ ಎಷ್ಟು ಪಾತ್ರ ಇತ್ತು, ಹಾಗಾಗಿ ಸಣ್ಣ ಪುಟ್ಟ ಹೋರಾಟಗಾರರಿಂದ ದೊಡ್ಡವರವರೆಗೂ ಎಲ್ಲರದ್ದು ಪಾತ್ರ ಇತ್ತು. ಕೆಲವರು ಐಡಿಯಾಲಜಿಕಲಿ ಅಥವಾ ಇಂಟೆಲೆಕ್ಚುಲಿ ಡ್ರೈವ್ ಮಾಡ್ತಿದ್ರು, ಕೆಲವರು ಹೋಗಿ ಏನು ತಲೆನೇ ಕೊಡ್ತಾಯಿದ್ರು. ಖುದಿರಾಮ್ ಬೋಸು ಯಂಗೆಸ್ಟ್ ಮಾರ್ಟರ್, 18 ವರ್ಷಕ್ಕೆ ಸತ್ತೋಗ್ತಾನೆ ಅವನು, ಗಲ್ಲಿಗೇರಿಸ್ತಾರೆ ಅವ್ರದ್ದು ಕೊಡುಗೆ ಇದೆ ಕ್ರಾಂತಿ.
ನಿಜ ಸರ್.
ನೋಡಿ, ಕಾಂಗ್ರೆಸ್ನಲ್ಲೂ ನಿಮಗೆ ತಿಳ್ಕೊಳ್ಳಿ, ಕಾಂಗ್ರೆಸ್
ಸರ್, ನಮ್ಮ ಕಾಂಗ್ರೆಸ್ ಅವ್ರು ಅದು ಒಪ್ತೀವಿ, ನಾವು ಒಪ್ತಿಲ್ವಲ್ಲ.
ನೋಡಿ, ನೀವು ಕಾಂಗ್ರೆಸ್ ಅವರು ಅಲ್ವಾ, ಅದು ನೋಡಿ ತಿಳ್ಕೊಳ್ಳಿ, ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ಕಾಂಗ್ರೆಸ್ಸೇ ಬೇರೆ, ಈಗ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಬೇರೆ.
ಓಕೆನಾ?
ಒಂದೇನು ಗೊತ್ತಾ, ಸಾವರ್ಕರಿಂದ ಸ್ವಾತಂತ್ರ್ಯ ಸಿಕ್ತು ಅಂತ ನಾವು ಹೇಳ್ತಿಲ್ಲ. ಆದರೆ ಸಮಸ್ಯೆ ಏನಂತಂದ್ರೆ 3359 ದಿನಗಳು, ಅಂದರೆ ಹೆಚ್ಚು ಕಡಿಮೆ 9 ವರ್ಷ ಆರಾಮಾಗಿ ಜೈಲಲ್ಲಿದ್ದಂಥ ನೆಹರುವನ್ನು ಒಪ್ಪಿಕೊಳ್ಳುವ ನೀವು 27 ವರ್ಷ ಕಠಿಣ ಶಿಕ್ಷೆಯನ್ನು ಅನುಭವಿಸಿದಂಥ ಸಾವರ್ಕರ್ ಬಗ್ಗೆ ಯಾಕೆ ಇಷ್ಟು ನಿರ್ದಯವಾಗಿ ಮಾತಾಡ್ತೀರಿ ಅನ್ನೋದು ಪ್ರಶ್ನೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
27 ವರ್ಷ ಹೋರಾಟ ಮಾಡಿದವ್ರ ಬಗ್ಗೆ ನೀವು ಇಷ್ಟು ತುಚ್ಛವಾಗಿ ಮಾತಾಡ್ತೀರಲ್ರಿ.
ಅಲ್ಲ, ಒಂದು ನಿಮಿಷ ಬ್ರದರ್, ಓವರ್ ಆಲ್ ನಿಮಗೆ ನಿಮ್ಮ ಪಕ್ಷದ ಅಭಿಪ್ರಾಯ ತಿಳ್ಕೊಳ್ಳೋದಕ್ಕೆ ನಾನು ಕೇಳ್ತಾ ಇರೋದು. 1920ರ ಕಾಂಗ್ರೆಸ್ ಮಹಾಧಿವೇಶನದಲ್ಲಿ ವಿನಾಯಕ್ ದಾಮೋದರ್ ಸಾವರ್ಕರ್ ಮತ್ತು ಗಣೇಶ್ ಸಾವರ್ಕರ್ನ ಬ್ರಿಟಿಷರು ತುಂಬ ಹಿಂಸಿಸ್ತಿದ್ದಾರೆ, ಬಿಡುಗಡೆ ಮಾಡಬೇಕು ಅಂತ ಕಾಂಗ್ರೆಸ್ ಯಾಕೆ ರೆಸಲ್ಯೂಷನ್ ಪಾಸ್ ಮಾಡ್ತು?
ಸರ್,
ಸಾವರ್ಕರ್ ಪರವಾಗಿ ಸಾವರ್ಕರ್ನ ಬಿಡುಗಡೆ ಮಾಡಬೇಕು ಅಂತ ಯಾಕೆ ರೆಸಲ್ಯೂಷನ್ ಪಾಸ್ ಮಾಡ್ತು ಕಾಂಗ್ರೆಸ್?
ಸಾವರ್ಕರ್ನ ಬಿಡುಗಡೆ ಮಾಡಬೇಕು.
ಬಿಡುಗಡೆ ಮಾಡಬೇಕು.
ಹೌದು ಸರ್, ನಮ್ಮಲ್ಲಿ ದ್ವಂದ್ವ ಇರಲಿಲ್ಲ ಸರ್, ನಮ್ಮಲ್ಲಿ ದ್ವಂದ್ವ ಇರಲಿಲ್ಲ ಸರ್.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸ್ವತಂತ್ರ ಹೋರಾಟಗಾರರು ಅಂತ ಒಪ್ತಿದ್ರಿ, ಬಟ್ ಇವರು ಸಾವರ್ಕರಿಂದನೇ ಸ್ವತಂತ್ರ ಸಿಕ್ತು ಅಂತ ಹೇಳ್ತಾ ಇದಾರಲ್ಲ.
ಸಾವರ್ಕರ್
ನಾಚಿಕೆ ಬರ್ಬೇಕು ನಿಮಗೆ. ಈ ಥರ ನಿಮ್ಮ ಬೇಳೆ ಬೀಸ್ಕೊಳ್ಳೋಕೆ, ನಿಮ್ಮ ರಾಜಕೀಯಕ್ಕೋಸ್ಕರ ರಾಜ್ಯದಲ್ಲಿ ತರ್ತಾ ಇರೋದು ನಾಚಿಕೆ ಬರ್ಬೇಕು ನಿಮಗೆ.
ಅಲ್ಲ, ಅವ್ರು ಹೇಳ್ತಾ ಇದ್ರಲ್ಲ, ಅಲ್ಲ ಇವರೇ ಸ್ವಯಂ ವೀರ್ ಸಾವರ್ಕರ್ ಸಿಕ್ಕಿದಾರಲ್ಲ.
ನಾನು ಹೇಳ್ತಾ ಇಲ್ಲ, ನಾಮಿಂತೆಲ್ಲ
ಸಾವರ್ಕರ್
ನೀವು ಬರೀ ನೆಹರುವಿಂದ ಸಿಕ್ತು, ನೆಹರು ಸಿಕ್ತು, ಗಾಂಧಿಯಿಂದ ಸಿಕ್ತು ಅಂತೀರಲ್ಲ, ಆದ್ರೂ ಆಮೇಲೆ ನೀವು ಅವರಿಂದ ಸಿಕ್ತು ಅಂತೇಳಿ ಬೇರೆಯವ್ರನ್ನ ಹೀಗಳಿತೀರಲ್ಲ, ಹೀಗಳಿಬೇಡಿ ಅನ್ನೋದು ಅಷ್ಟೇ ನನ್ನ ಪ್ರಶ್ನೆ.
ಈ ದೇಶದ ಸ್ವಾತಂತ್ರ್ಯಕ್ಕೆ ಬ್ರದರ್ ಒಂದು ಅಂದಾಜಿನ ಪ್ರಕಾರ 6,25,000 ಜನ ಪ್ರಾಣ ಕೊಟ್ಟಿದ್ದಾರೆ ಈ ದೇಶ
ದೇಶ ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸ್ವಾತಂತ್ರ್ಯಕ್ಕೆ. ಪ್ರಾಣ ಕೊಟ್ಟಂಥವ್ರು, ಹೋರಾಡದಂಥವ್ರು, ಖಡ್ಗ ಹಿಡ್ಕೊಂಡು ಹೋರಾಡದಂಥವ್ರು, ಬಂದೂಕು ಹಿಡ್ಕೊಂಡು ಹೋರಾಡದಂಥವ್ರು.
ಹೌದು ಸರ್, ಅವರೆಲ್ಲ ಸ್ವತಂತ್ರ ಹೋರಾಟಗಾರರೇ, ಸ್ವತಂತ್ರ ಹೋರಾಟ.